ನೋಡ್ ಗುರು, ಎ ಸಿ ಕೆಳಗಡೆ ಕುತ್ಕೊಂಡು ಕೈಯಲ್ಲಿ ಕೀಬೋರ್ಡ್ ಹಿಡ್ಕೊಂಡು ಬೆರಳಲ್ಲಾಡ್ಸ್ಕೊಂಡು ಕೆಲಸ ಮಾಡೋನ್ಗೆ ಮರ್ಯಾದೆ ಕೊಡದೇ ಇದ್ರೂ ನಡೆಯುತ್ತೆ. ಆದ್ರೆ ಉರಿಯೋ ಬಿಸಿಲಲ್ಲಿ ನಿಂತ್ಕೊಂಡು ಕೈಯಲ್ಲಿ ಸನಿಕೆ ಹಿಡ್ಕೊಂಡು ಬೆವರನಿಗಳನ್ನ ಭೂಮಿಗೆ ಸುರಿಸಿ ಇಡೀ ದೇಶಕ್ಕೆ ಅನ್ನ ಕೊಡ್ತಾನಲ್ಲ ರೈತ, ಅಂತ ರೈತರಿಗೆ ಮರ್ಯಾದೆ ಕೊಡ್ಲೇಬೇಕು.
ರೈತ ಕೈ ಕಟ್ಟಿ ಕುಳಿತರೆ ಲೋಕವೇ ಉಪವಾಸ, ರಾಜಾಧಿರಾಜರೇ ಆದರೂ ಇರುವಲ್ಲೇ.
ಆದ್ರೆ ಒಂದು ಎಕರೆ ಹಾಕಿದ್ದು ಹತ್ತು ಲಕ್ಷ ರೂಪಾಯಿ ಬೆಳೆ ಬೆಳೆದೇವು ನಾವು ಅದರಲ್ಲಿ. ನಮ್ಮ ಬೀಜ ಅದು ಎಲ್ಲ ಸೇರ್ಸ್ಕೊಂಡು ಹತ್ತು ಲಕ್ಷ ರೂಪಾಯಿ ಆಗೈತಿ. ನಾವು ಬೀಜನ ಮತ್ತು ಅದರಲ್ಲಿ ಡಿವೈಡ್ ಬೈ ಮಾಡಿದ್ರೆ ಏಳು ಲಕ್ಷ ರೂಪಾಯಿ ಆದಾಯ ನಮಗೈತಿ. ನಮ್ಮ ಬೀಜ ನಮ್ಮ ಹೊಲ್ದಾಗ ಮತ್ತೂ ಐತಿ ರಿಟರ್ನ್.
ವೀಕ್ಷಕರೇ, ನಾನು ನಿಮ್ಮ ಶಿವಾನಂದ್ ಬೇಬಿ. ಇವತ್ತು ಆ, ಕೋಡಮಗ್ಗಿ ಎಂಬ ಹಳ್ಳಿಗೆ ಬಂದಿದ್ದೀವಿ. ಮಾಸೂರು ಹತ್ರ ನಿಯರ್ ಇರೋದು, ಆ, ಒಂದ್ ಮೂರ್ ನಾಲ್ಕು ಕಿಲೋಮೀಟರ್ ಅಷ್ಟ ಹತ್ರ ಇದೆ. ಆ, ರಟ್ಟಿಹಳ್ಳಿ ತಾಲೂಕಿನ ಕೋಡಮಗ್ಗಿ ಎಂಬ ಹಳ್ಳಿಗೆ ಬಂದಿದ್ದೀವಿ. ಇಲ್ಲಿ ರೈತರ ಹತ್ರ ರೈತರ ಯಶೋಗಾಥೆಯನ್ನು ನಾವು ಕೇಳ್ತಾ ಇದೀವಿ. ಯಾಕಂದ್ರೆ ಒಬ್ಬ ರೈತರು ಇವತ್ತ ಬೆಳಿತಾರಂದ್ರ ಇಲ್ಲಿ ನೋಡ್ರಿ, ಆಲ್ಮೋಸ್ಟ್ ಈ ಕಡೆ ಎಲ್ಲ ನಿಮ್ಗೆ ಕಾಣುತ್ತೆ, ಒಂದು ಶುಂಠಿ ಬೆಳೆಯನ್ನೇ ಬೆಳೆದಿದ್ದಾರೆ, ಜೊತೆಗೆ ಅದರಲ್ಲಿ ಅಡಿಕೆ ಬೆಳೆಯನ್ನು ಕೂಡ ಬೆಳೆದಿದ್ದಾರೆ. ಆ ಬೆಳೆ ಬೆಳಿಬೇಕಾಗಿತ್ತಂದ್ರೆ ಅವ್ರು ಎಷ್ಟು ಒಂದು ಶ್ರಮವನ್ನ ಪಡ್ತಾರೆ. ಇಲ್ಲಿ ರೈತರು ಕೂಡ ಇದ್ದಾರೆ. ಆ ರೈತರ ಹತ್ರ ಕೇಳೋಣ, ಈ ಒಂದು ಶುಂಠಿ ಬೆಳೆ ಯಾವ ರೀತಿ ಬೆಳಿತಾರೆ, ಎಷ್ಟು ಕಟಾವು ಇದರಲ್ಲಿ ಬರುತ್ತೆ ಅಂತ ಅವ್ರ ಹತ್ರನೇ ಕೇಳೋಣ.
ಫಸ್ಟಿಂದ ಶುಂಠಿ ಬೆಳೆ ಬೆಳಿಬೇಕಾದ್ರೆ ಫಸ್ಟು ಭೂಮಿ ಹದವಾಗಿ ಹೊಡ್ಕೋಬೇಕು. ಹದವಾಗಿ ಹೊಡ್ಕೋಬೇಕು. ಹೊಡ್ಕೊಂಡು ಆಮೇಲೆ ಅದನ್ನೆಲ್ಲ ಮಣ್ಣು ಸಮತೋಲನ ಮಾಡ್ಕೊಂಡು ಜೆ ಸಿ ಬಿಯಿಂದ ತಗೊಂಡು ಹಾಕಿಸಿ ಮಡೆಗಳು ಮಾಡ್ಕೋಬೇಕು. ಮಡೆಗಳ ನಂತರ ಮಾಡ್ಕೊಂಡು ಆಮೇಲೆ ಆಳುಗಳು ಕರ್ಕೊಂಬಂದು ಒಂದೊಂದೇ ಶುಂಠಿ ಬೀಜನ ಒಂದರಿಂದ ಒಂದು ಐವತ್ತು ಗ್ರಾಮಿಂದ ಅರವತ್ತು ಗ್ರಾಮು ಬೇಡ ಎಪ್ಪತ್ತು ಗ್ರಾಮ್ ಇಡ್ತೇವೆ ನಾವು ಭೂಮಿಗೆ ಬೀಜನ. ಅದರಿಂದ ನಂತರ ಬೆಳೆ ಬರ್ತತಿ. ಬೆಳೆ ಬಂದಾಗ ಸರಿಯಾಗಿ ಗೊಬ್ಬರ, ಗೂಡು ಮತ್ತು ಔಷಧಿ ಮತ್ತು ಕೊಳೆನಾಶಕ ಅವು ಎಲ್ಲ ಇರ್ತತಿ. ಅದನ್ನೆಲ್ಲ ಬೆಳೆಗೆ ಶುದ್ಧವಾಗಿ ಮಾಡಿದ ಮೇಲೆ ಆ ನಂತರ ಮಳೆ ಬೆಳೆ ಬರ್ತತಿ. ಒಂದರಿಂದ ಎರಡು ಕೆ ಜಿ, ಮೂರರಿಂದ ನಾಲ್ಕು ಕೆ ಜಿ, ಐದು ಕೆ ಜಿವರೆಗೂ, ಎಂಟು ಕೆ ಜಿವರೆಗೂ ಬೆಳೆದಂಥ ರೈತರು ಇದ್ದಾರೆ. ನಮ್ಮೂರಲ್ಲೇ ಕೋಡಮಗ್ಗಿ ಗ್ರಾಮದಲ್ಲೇ ಇದ್ದಾರೆ. ಹೌದ್ರಾ? ಆ ನಂತರ ಇದರಲ್ಲಿ ಸ ದೊಡ್ಡ ರೊಕ್ಕ ಆಗ್ತತಿ ಇಲ್ಲ ಅನ್ನಂಗಿಲ್ಲ, ಆದ್ರೆ ಅಷ್ಟೇ ಖರ್ಚು ವೆಚ್ಚನೂ ಐತಿ ಇದಕ್ಕಿಲ್ಲ ಅನ್ನಂಗಿಲ್ಲ. ಸುಮಾರು ಒಂದು ಎಕರೆ ಬೆಳಿಬೇಕಾದ್ರೆ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಪರ್ಫೆಕ್ಟ್ ಇಟ್ಕಂದೇ ಅದಕ್ಕೆ ಕೈ ಹಾಕ್ತಾ ಇರ್ಬೇಕು. ಶುಂಠಿಗೆ ಕೊಳೆಗಳು ಬರ್ತಾವು, ಆಮೇಲೆ ಬ್ಯಾಕ್ಟೀರಿಯಾ ಬರ್ತಾವು, ಅವೆಲ್ಲ ಸ ಸಿಂಪರಣೆ ಮಾಡೋಕ್ಕಾತು, ಗೊಬ್ಬರ ಗೂಡು ಹಾಕೋಕ್ಕಾತು ಇಟ್ಕೋಬೇಕು. ಆ ನಂತರ ಒಂದು ಎಕರೆಗೆ ಕಡಿಮೆ ಅಂದರೂ ಮುನ್ನೂರಿಂದ ನಾನ್ನೂರು ಪ್ಯಾಕೆಟು ಬ್ಯಾಗ್ ಬರ್ತತಿ. ಬ್ಯಾಗ್ ಬಂದಾಗ ಆ ಬೆಳೆ ಮಾರಾಟ ಮಾರುವುದಾದ್ರೆ ಆರು ಸಾವಿರ ರೂಪಾಯಿಗೆ ಅರವತ್ತೆರಡು ಕೆ ಜಿಗೆ ಆರು ಸಾವಿರ ರೂಪಾಯಿನೂ ಸಿಗ್ತತಿ. ಆ ನಂತರ ಅರವತ್ತೆರಡು ಕೆ ಜಿಗೆ ಆರು ಸಾವಿರ ರೂಪಾಯಿನೂ ಸಿಗ್ತತಿ. ಈಗ ಸದ್ಯ ಆಲ್ರೆಡಿ ಇರೋದು ನಾವು ಕೊಟ್ಟಿರೋದಂದ್ರೆ ನಾಲ್ಕು ಸಾವಿರದ ಮುನ್ನೂರು ರೂಪಾಯ್ದಂಗೆ ಒಂದು ಬ್ಯಾಗ್ ಕೊಟ್ಟೇವ್ರಿ. ಕೊಟ್ಟದ್ರಾದ್ರೆ ಒಂದು ಎಕರೆ ಹಾಕಿದ್ದು ಹತ್ತು ಲಕ್ಷ ರೂಪಾಯಿ ಬೆಳೆ ಬೆಳೆದೇವು ನಾವು ಅದರಲ್ಲಿ. ನಮ್ಮ ಬೀಜ ಅದು ಎಲ್ಲ ಸೇರ್ಸ್ಕೊಂಡು ಹತ್ತು ಲಕ್ಷ ರೂಪಾಯಿ ಆಗೈತಿ. ನಾವು ಬೀಜನ ಮತ್ತು ಅದರಲ್ಲಿ ಡಿವೈಡ್ ಬೈ ಮಾಡಿದ್ರೆ ಏಳು ಲಕ್ಷ ರೂಪಾಯಿ ಆದಾಯ ನಮಗೈತಿ. ನಮ್ಮ ಬೀಜ ನಮ್ಮ ಹೊಲ್ದಾಗ ಮತ್ತೂ ಐತಿ ರಿಟರ್ನ್.
ಇದು ನಿಮಗ ಎಷ್ಟು ತಿಂಗಳವರೆಗೆ ಪೀಕ್ ಬರ್ತದೆ?
ಇದು ಹದಿನೆಂಟು ತಿಂಗಳವರೆಗೂ ಇಟ್ಕೋಬೋದು ರೀ. ಹದಿನೆಂಟು ತಿಂಗಳವರೆಗೂ ಬೀಜ ಬರ್ತಾ ಇರ್ತೈತೆ ರೀ ಇದು.
ನಾ ಜ ಏಪ್ರಿಲ್ ತಿಂಗಳಿಂದ ಹಾಕಿದ್ರೆ ಬೇಡ, ಮೇ ಜ ಇದು ಫೆಬ್ರವರಿಂದನೂ ಹಾಕಿದ್ರು ಹದಿನೆಂಟು ತಿಂಗ್ಳ ತನಕನೂ ಇಟ್ಕೊಬೋದು. ತಿರುಗಿ ರಿಟರ್ನ್ ಫೆಬ್ರವರಿ ಬರೋ ತನಕನೂ ಇಟ್ಕೊಂಡು ಮಾರ್ಬೋದು. ಅದು ಆಗದೇ ಇದ್ರೆ ನಮ್ಮ ಕಡೆ ನಾವು ಇಟ್ಕೊಂತೇವೆ, ಚೆನ್ನಾಗೈತಿ, ಕೊಳೆ ಬಳೆ ಯಾವುದೂ ಬರ್ದಂಗೆ ಇದ್ದಂಗೆ ಇಟ್ಕೊಂತೇವೆ ಅಂದರು ಮತ್ತು ಈ ತಿಂಗಳು ಜೂನು ಜುಲೈ ಆಗಸ್ಟ್ ತನಕನೂ ಮಾರ್ಬೋದು. ಹೆಚ್ಚಿನ ಪ್ರಮಾಣದಲ್ಲಿ ರೇಟ್ ತಕ್ಕೋಬೋದು ನಾವು.
ಈಗ ಆಲ್ರೆಡಿ ಇಲ್ಲಿ ಹಚ್ಚಿದಿರಿ, ಇದು ಬಂದೈದೆ ಆಲ್ರೆಡಿ.
ಹ್ಞೂ ಹ್ಞೂ
ಇದು ಬಂದಾಗ ಇದನ್ನ ಒಂದು ಸಾರಿ ತೆಗೆದು ಬಿಟ್ರೆ ಮುಗೀತು ಅಥವಾ ಮತ್ತು ಮತ್ತೆ ಅದು ಬರುತ್ತಾ?
ಇಲ್ಲ ಇಲ್ಲ, ಒಂದೇ ಸರಿ ತೆಗೆದು ಕ್ಲೋಸ್ ಮಾಡಿದ್ವಿ ಅಂದ್ರೆ ನಾವು ಮತ್ತೆ ಬರಲ್ಲ. ಮತ್ತು ಆ ಬೀಜ ಮುರಿದು ಇಟ್ಕೊಂಡು ಮನೇಲಿ ಶೇಖರಣೆ ಮಾಡ್ಕೊಂಡು ಮತ್ತು ಆಮೇಲೆ ಭೂಮಿಗೆ ಹಾಕ್ಲೇಬೇಕಾಕತಿ.
ಓ, ಪ್ರತಿ ಅಂದ್ರೆ ಹದಿನೆಂಟು ತಿಂಗಳ ಇದು ಎಷ್ಟು ದಿನವರೆಗೂ ಪೀಕ್ ಬರುತ್ತೆ? ಒಂದ್ಸರಿ ನಾವು ನೆಲಕ್ಕೆ ಹಾಕಿದೀವಿ ಅಂದ್ರೆ ಎಷ್ಟು ದಿನದಲ್ಲಿ ಬರುತ್ತೆ? ಅಂದ್ರೆ ಎಷ್ಟು, ಆರು ತಿಂಗಳು, ಮೂರು ತಿಂಗಳು?
ಆರು ತಿಂಗಳಲ್ರಿ, ಆ ಹತ್ತು ತಿಂಗಳಂತೂ ಕಂಪ್ಲೀಟ್ ಆಗಲೇಬೇಕು ನಾವು ಪೀಕ್ ಕೀಳೋದಕ್ಕೆ.
ಹಾಂ ಹಾಂ ಹಾಂ
ಅದನ್ನು ಅದನ್ನು ಕಿತ್ತು ಮಾರೋದಕ್ಕೆ ಹತ್ತು ತಿಂಗಳಂತೂ ಕಂಟಿನ್ಯೂ ಬೇಕೇ ಬೇಕು.
ಹತ್ತು ತಿಂಗಳು ಬೇಕೇ ಬೇಕು.
ಹ್ಞೂ
ಸೊ ಈ ರೀತಿ ಎಲ್ಲ ಹದ ಮಾಡ್ತೀರಿ, ಅಲ್ಲೆಲ್ಲ ಮಣ್ಣು ಕೂಡ ಹಾಕಿದೆ ಅಂತ ಹೇಳಿದ್ರಿ ಆಲ್ರೆಡಿ. ಅದು ಹೆಂಗೆ ಹೆಂಗೆ ದೊಡ್ಡದಾಗುತ್ತೆ ಆ ರೀತಿ ನೀವು ಮಣ್ಣುಗಳನ್ನ ಹಾಕಿದಾಗ ಅದು ಇಳುವರಿ ಅಂದ್ರೆ ಬೆಳಿಲಿಕ್ಕೆ ಇದಾಗುತ್ತೆ ಅಂತ ಹೇಳ್ತೀರಿ.
ಇಳುವರಿ ಜಾಸ್ತಿ ಬರುತ್ತೆ. ಹ್ಞೂ ಈಗ ಮಣ್ಣು ಹಾಕ್ಸೈತ್ರಿ ಅಲ್ಲಿ ನಾವು. ಆ ಮಣ್ಣು ಹಾಕ್ಸಿದ್ರೆ ಆ ಗಡ್ಡಿ ಮುಚ್ತಾ ಇರ್ತಾವೆ ನಾವು ಒಳಗೆ ಹೋಗ್ತಾ ಹೋಗ್ತಾ ಗಡ್ಡಿ ಮ್ಯಾಗ ಬರ್ತಾ ಇರ್ತೈತಿ, ಹಿಂಗೆ ಎತ್ಕೊಂತ ಎತ್ಕೊಂತ ಬೆಳ್ಕೊಂತ ಬರ್ತಾ ಇರ್ತೈತಿ ಹಿಂಗೆ ಕೈ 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 ಕೈ.
ಹ್ಮ್ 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 ಓ ಹೋ ಹೋ ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಮಣ್ಣು ಹಾಕಿದಂಗೆ ಮುಚ್ಕೊಂತ ಹೋದ್ರೆ ಅದು ಪರಿಶುದ್ಧವಾಗಿ ಚೆನ್ನಾಗಿರ್ತೈತಿ.
ಹ್ಮ್ ಹ್ಮ್
ಇಲ್ದ ಇದ್ರೆ ಬಯಲಿಗೆ ಬಿತ್ತು ಅಂದ್ರೆ ಬಿಸಿಲಿಗೆ ಕಾದು ಅದು ಡ್ಯಾಮೇಜ್ ಆಗಿ ಬಸ್ಟ್ ಆಗ್ತೈತಿ.
ಓಹೋ
ಫಸ್ಟು ಇದನ್ನು ನಾವು ಮಾಡೋ ಹೊತ್ನ್ಯಾಗ ಜೆ ಸಿ ಬಿಯಿಂದ ಗಟರ ಹೊಡೆಸಿ ಭೂಮಿ ಹದವಾಗಿ ಹೊಡ್ಕೋಬೇಕು. ರಂಟಿ ಕುಂಟಿ ಮತ್ತು ನೇಗಿಲೆ ಹೊಡೆದು ಹದವಾಗಿ ಮಾಡ್ಕೋಬೇಕು.
ಹ್ಮ್ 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 ಓಹೋ ಹ್ಮ್
ಟ್ಯಾಕ್ಟ್ರಿಂದ ಹೊಡ್ಕೊಂಡು ಆ ನಂತರ ರಿಟರ್ನ್ ಜೆ ಸಿ ಬಿ ಕರೆಸಿ ಏರ್ ಮಡಿ ಹಾಕ್ಸ್ಬೇಕು.
ಓಹೋ ಹೋ
ಏರ್ ಮಡಿ ಹಾಕ್ಸಿ ಆಮೇಲೆ ಆಳುಗಳು ಬರ್ತಾರೆ, ಇದರಲ್ಲಿ ಮಡಿ ಕಟ್ತಾರೆ ಲೈನ್ ಹಾಕ್ಯಂಡು ಹಿಂಗೆ.
ಹ್ಮ್ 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 ಬೇರೆ ಬೇರೆ ಮಾಡ್ತಾರೆ.
ಹ್ಞೂ ಬೇರೆ ಬೇರೆ ಲೈನ್ ಹಾಕ್ಯಂಡು ಎರಡು ಫೂಟು, ಎರಡೂವರೆ, ಮೂರುವರೆ ಫೂಟ್ನಾಗ ಹಾಕಿ ಅದರಲ್ಲಿ ಎರಡು ಬೀಜ ಇಡ್ತಾರೆ.
ಓಹೋ ಹೋ ಹ್ಮ್ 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 ಸರಿ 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 ಸರಿ.
ಎರಡು ಬೀಜ ಇಟ್ಟ ನಂತರ ಅದು ಹುಡ್ತತಿ, ತಿಂಗಳವರೆಗೆ ಹುಡ್ತತಿ, ತಿಂಗ್ಳಿಗೆ ಹುಡ್ತತಿ.
ಹ್ಮ್ ಹ್ಮ್
ಆಗ ಹುಟ್ಟಂಥ ಬದುಕಲ್ರಿ ಇದು, ತಿಂಗ್ಳುವರೆಗೂ ಕಾಯ್ಬೇಕು.
ಹ್ಮ್ ಹ್ಮ್ ಅದ್ರೊಳಗೆ ಹುಟ್ಟುವಾಗ ಎಷ್ಟೋ ಸಾಯ್ತಾವ, ಅವಾಗ ಹೆಂಗ್ ಮಾಡಿ ಮತ್ತೆ ಅಲ್ಲಿ ಬೇರೆ ಹಾಕ್ತೀರಾ?
ಹಾಂ ಸಾಯ್ತಿರ್ತದೆ. ಇಲ್ಲ ಇಲ್ಲ, ಬೇರೆ ಹಾಕಂಗಿಲ್ಲ ರೀ. ಇದನ್ನ ಒಂದು ಸಲ ಹಾಕಿದ್ಮೇಲೆ ತಿರುಗಿ ಅದು ಹುಟ್ಟಕ್ಕೆ ಸಾಧ್ಯ ಸಾಯಕ್ಕೆ ಸಾಧ್ಯ ಇರಲ್ಲ ರೀ. ಅದರಿಂದ ನಾವು ಅನಿವಾರ್ಯ ಪ್ರಸಂಗ ನೀರು ಕಮ್ಮಿ ಮಾಡ್ಕೊಂಡ್ವಿ, ನೀರಿಲ್ಲ ನಮ್ಮ ಬೋರ್ನಲ್ಲಿ ಕಮ್ಮಿ ಮಾಡ್ಕೊಂಡ್ವಿ, ಅಥವಾ ಮ್ಯಾಗ ಹಾಕಾರ ಒಂದೊಂದು ಬೀಜನ ಇಟ್ಟು ಹೋಗಿರ್ತಾರೆ ಆಳುಗಳು ಬಂದಾಗ, ಒಬ್ಬರಲ್ಲ ಆಳುಗಳು ಬಂದಾಗ ಇಟ್ಟು ಹೋದಾಗ ಏನಾಗಿರ್ತೈತೆ ರೀ ಅಂದರೆ ಅದು ಅದು ಒಂದು ಬೀಜ ಬಸ್ಟ್ ಆಗಿರ್ತೈತಿ, ಏನಾಗಲ್ಲ ಹೋಗ್ತತಿ ಅಂತ ತೆಗೆದು ಹೋಗಿರ್ತಾರೆ.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಅದು
ಇದಕ್ಕೆ ನೀರು ಎಷ್ಟು ಬೇಕಾಗತ್ತೆ ರೀ? ನಾರ್ಮಲಿ ಈಗ ಎರಡು ಇಂಚ ಮೂರು ಇಂಚ್ ಬೋರ್ ನಡೆಯುತ್ತಾ ಇದಕ್ಕೆ?
ಎರಡು ಇಂಚಿಂದ ಒಂದು ಇಂಚಿಂದನೂ ನೀರು ಕಂಟ್ರೋಲ್ ಮಾಡ್ಕೊಂತ ಬರೋದು. ಇದರಲ್ಲೇ ಡ್ರಿಪ್ ವೈರ್ನಲ್ಲೇ ಬರ್ತೈತೆ ನೋಡಿರಿ ಇದು ನೀರಿಗೆ.
ಹ್ಮ್ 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 ಓಹೋ ಹೋ.
ಇದು ಹಿಂಗೆ ಮಳೆ ಬಂದಂಗೆ, ಈಗ ಮಳೆ ಹೊಡೆದಂಗೆ ಇದು ಅಂತರವಾಗಿ ಒಂದು ಹದಿನೈದು ಅಡಿಯಿಂದ ಹದಿನೈದು ಅಡಿ ಅಂತರವಾಗಿ ಇಟ್ಟಿರ್ತೇವೆ ರೀ ನಾವು ಇದನ್ನು.
ಹ್ಮ್ ಅದೇ ಗೊತ್ತಾಯ್ತು ಗೊತ್ತಾಯ್ತು. ಹ್ಮ್ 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 ಸರಿ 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 ಸರಿ.
ಹದಿನೈದು ಅಡಿ ಅಂತರವಾಗಿ ಇದನ್ನು ಲೈನ್ ಹಿಂಗೆ ಇಟ್ಟಿರ್ತೇವೆ ಹಿಂಗೆ ಈ ಲೈನ್.
ಹ್ಮ್ ಹ್ಮ್
ಆಮೇಲೆ ಆ ಡ್ರಿಪ್ಪಿಂದ ಡ್ರಿಪ್ ಇಲ್ಲಿಂದ ಆನ್ ಮಾಡಿದ ಒಂದು ಮೋಟ್ರು ಇಲ್ಲಿ ಅಷ್ಟು ವಾಲ್ಗಳು ಅದಾವ ನೋಡ್ರಿ ಇಲ್ಲಿ ಇದರಲ್ಲಿ.
ಹ್ಮ್ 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 ಒಂದೊಂದು ಬೇರೆ ಬೇರೆ ಇದೆ.
ಮೈ ಮೇಲೆ ಖಾಕಿ, ಕೈಯಲ್ಲಿ ಲಾಠಿ, ನ್ಯಾಯ ನೀತಿ ಧರ್ಮದ ಪ್ರತೀಕವೇ ಕರ್ನಾಟಕ ಪೊಲೀಸ್. ಸತ್ಯಮೇವ ಜಯತೆ.
ಈ ವಾಲ ಈ ವಾಲಿಗೆ ಬೇಕು ಇಷ್ಟೇ ಮೂರ ವಾಲಿಗೆ ಬೇಕಂದ್ರೆ ಮೂರ ವಾಲಿಗೆ ನೀರು ತಿರುಗಿ ಕುತ್ಕೊಂತಾವ ನಾವು.
ಹ್ಮ್ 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 ಓಕೆ,
ನಮ್ಮ ಬೋರಿನಲ್ಲಿ ನೀರು ಇದ್ದಷ್ಟು ಪ್ರಮಾಣಕ್ಕೆ ನಾವು ಅದನ್ನು ಅಟ ಮ್ಯಾಚ್ ಮಾಡ್ಕೊಂಡಿರ್ತೇವೆ.
ಮ್ಯಾಚ್ ಮಾಡ್ಕೊಂಡಿರ್ತೀರಿ. ಈಗ ಈ ವರ್ಷ ಮಳೆ ಕೂಡ ಚೆನ್ನಾಗಾಗಿದೆ.
ಹ್ಞೂ
ಈ ನನಗನ್ಸಿದ ಮಟ್ಟಿಗೆ ಮಳೆದ ಆಗಿದೆ ಅಂದಾಗ ನಿಮ್ಮ ನೀರಿನ ಅವಶ್ಯಕತೆ ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ಹೆಂಗೆ ಅನ್ಸುತ್ತೆ ಈ ಸರಿ ಹಾಗಾದ್ರೆ?
ನಮ್ಮ ಮೂರು ಬೋರ್ ಅದಾವೆ ರೀ. ಮೂರು ಬೋರು ಒಂದು ನೂರ ಹದಿನೈದರಿಂದ ಒಂದು ನೂರ ಇಪ್ಪತ್ತು ಸೆಟ್ ತಿರುಗ್ತಾವೆ ರೀ ಇವು.
ಓಹೋ,
ಚಿಲ್ವಾಗಿ ಮಳೆ ಹೊಡಿತಾ ಇರತ್ತೆ. ಅಲ್ಲಿಂದ ನೋಡಿರಿ ಐದು ಫೂಟ್ ಡಿಫ್ರೆನ್ಸ್ ಐತ್ರಿ.
ಹಾಂ ಹಾಂ ಹಾಂ, ಕರೆಕ್ಟ್ ಕರೆಕ್ಟ್.
ಹೌದ್ರೆ?
ಹ್ಞೂ
ಇದು ಎರಡೂವರೆ ಫೂಟ್ ತೊಗೊಂತತಿ, ಆ ಜಟ್ಟು ಎರಡೂವರೆ ಫೂಟು ಅಲ್ಲಿಗೆ ಜಿಗ್ ಜಾಕ್ನಾಗ ಕೂಡಿಸಿದಾಗ ಬರ್ತತಿ ಇದು ನಮಗೆ.
ಹ್ಞೂ ಹ್ಞೂ ಹ್ಞೂ. ಓಹೋ ಹೋ, ಅಡ್ಡಿಲ್ಲ. ಈಗ ಇದನ್ನ ಅಷ್ಟೇ ಬೆಳೆದಿದ್ದೀರಾ ಅಥವಾ ಮತ್ತೇನಾರ ಬೇರೆ ಏನಾರ ಹಾಕಿದ್ದೀರಿ?
ಇದರಲ್ಲಿ ಇದರಲ್ಲಿ ಮತ್ತೆ ಈ ಸೆಂಟ್ರಿಂಗಿಗೆ ಒಂದು ದೇವನೂರು ಕಾಯಿ ಗಿಡ ಹಚ್ತೇವೆ ರೀ, ಮೆಣ್ಸಿನ ಗಿಡ.
ಹಾಂ. ಓ, ಮೆಣಸಿನ ಗಿಡನೂ ಹಚ್ತೀರಿ ಮತ್ತೆ ಅದ್ರೊಳಗೆ?
ಹಾಂ, ಮೆಣ್ಸಿನ ಗಿಡ ಇಲ್ಲಿಗೆ ಇಲ್ಲಿಗೆ ಮಿಶ್ರ ಬೆಳೆ.
ಹಾಂ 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 ಹಾಂ, ಸರಿ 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 ಸರಿ.
ಈಗ ಆಲ್ರೆಡಿ ಇರೋದು ನಮ್ದು ಅಡಿಕೆ ಐತೆ, ಆಲ್ರೆಡಿ ಈಗ ಮಿಕ್ಸ್ ಮಿಶ್ರ ಬೆಳೆ ಮಾಡೇವಿ.
ಹೌದು, ಅಡಿಕೆ ಇದೆ. ಹಾಂ.
ಅದರಲ್ಲಿ ಮೆಣಸಿನಕಾಯಿ ಅಥವಾ ಒಂದೊಂದು ಗುಣಿ ಎಲ್ಲರ ಅದು ಅಚಾನಕ್ ಹಚ್ತಿರ್ತೇವೆ ಟೊಮಾಟಾನ, ಕಾಯಿ ಪಲ್ಯ ನಮ್ಮ ಇಲ್ಲಲ್ಲೇ ಸಿಗ್ತೈತೆ ರೀ.
ಹ್ಞೂ ಹ್ಞೂ. ಕಾಯಿ ಪಲ್ಯ ಬೆಳಿತೀರಿ? ಹಾಂ ಹಾಂ.
ಹೋದನೇ ವರ್ಷ ನಾವು ಮೆಣ್ಸಿನ್ಕಾಯಿ ಬೆಳೆದ ಗಿಡ ಅಂದ್ರೆ ಇಷ್ಟು ಮಟ ಐತ್ರಿ, ಇನ್ನೂ ಇಲ್ಲ ಈಗ ಹಚ್ಚಿಲ್ಲ.
ಓ ಸೂಪರ್. ಹಾಂ ಹಾಂ ಹಾಂ
ಇಷ್ಟು ಮಟ ಒಣ ಮೆಣ್ಸಿನ್ಕಾಯಿ ಮಾರಿದೀವಿ ರೀ ನಾವು.
ಹ್ಞೂ ಹ್ಞೂ.
ಒಂದು ನಲವತ್ತೈದು ಸಾವಿರ ರೂಪಾಯ್ದ ಒಣ ಮೆಣ್ಸಿನ್ಕಾಯಿ ದ್ಯಾವನೂರು ಇಲ್ಲೇ ಬೆಳೆದೀವಿ.
ಒಂದು ಕ್ವಿಂಟಲ್ಗೆ. ಹ್ಞೂ ಹ್ಞೂ ಹ್ಞೂ.
ಹ್ಞೂ ಇದರಲ್ಲೇ ಊರಾಗ ಕೊಟ್ಟಿವಿ ನಾವು, ಇಲ್ಲೇ ಬೆಳೆದು ಇದರಲ್ಲಿ ಮಿಶ್ರ ಬೆಳೆ ಮಾಡ್ಕೊಂಡು.
ಕರೆಕ್ಟ್ ಕರೆಕ್ಟ್. ಹ್ಞೂ.
ಆಮೇಲೆ ಈರಪ್ಪ ಕುಬೇಂದ್ರಪ್ಪ ಒಕ್ಕಳ್ಳ್ಯಾರ ತಂದೆಯವ್ರ ಹೆಸರು, ನಮ್ಮ ಹೆಸರು ಮತ್ತು ನಮ್ಮ ಮನೆತನದ ಹೆಸರು, ಅಡ್ಡ ಹೆಸರು.
ನಿಮ್ಮ ಹಾಂ ಹಾಂ. ಇಲ್ಲಿ ಈರಪ್ಪ ಒಬ್ಬ ರೈತರ ಬಗ್ಗೆ ನಾವು ಕೇಳ್ತಾ ಇದ್ವಿ. ಎರಡರ ಒಂದು ಎಕರೆಗೆ ಎರಡರಿಂದ ಮೂರು ಲಕ್ಷ ರೂಪಾಯಿ ಹಾಕಿ ಹತ್ತು ಲಕ್ಷ ರೂಪಾಯಿ ದುಡಿದಂತಹ ಯಶೋಗಾಥೆ ನಮ್ಮಲ್ಲಿ ಇದೆ ಅಂತೇಳಿ ತುಂಬ ಹೆಮ್ಮೆಯಿಂದ ನಮಗೆ ಶುಂಠಿ ಬೆಳೆಯ ವಿವರಗಳನ್ನು ಕೊಟ್ಟರು. ಶುಂಠಿ ಯಾವ ರೀತಿ ಬೆಳಿಬೇಕು, ಏನು ಹಾಳಾಗುತ್ತೆ, ಯಾವ ರೀತಿ ಸಿಂಪಡಿಸಬೇಕು, ಏನೇನಾಗಬೇಕು, then ಕಟಾವು ಎಷ್ಟು ತಿಂಗಳಲ್ಲಿ ಬರುತ್ತೆ, ಎಲ್ಲವನ್ನು ಸಂಪೂರ್ಣ ವಿವರಣೆ ಕೊಟ್ಟರು. ಈ ರೈತರು ಇನ್ನೂ ಕೂಡ ಒಂದು ನೀಟಾಗಿ ಇನ್ನೂ ಅವರು ಏನೋ ಮಿಶ್ರ ಮಿಶ್ರ ಏನೇನೋ ಬೆಳಿಬೇಕಂತ ಕೂಡ ಇನ್ನೂ ಅವ್ರದ್ದು ಆಸೆ ಇದೆ. ಇದೇ ರೈತರು ಮತ್ತೊಂದು ಸರಿ ನಾವು ಬಂದ ಮತ್ತೊಂದು ಸರಿ ಮಾತಾಡ್ಸೋಣ, ಯಾವ ರೀತಿ ಅವ್ರು ಹೇಗೆ ಹೇಗೆ ಆಗ್ತಾ ಇದ್ದಾರೆ, ಏನೇನು ಬೆಳೀತಾ ಇದ್ದಾರೆ ಅಂತೇಳಿ. ಯಾ, ಧನ್ಯವಾದಗಳು. ಸಂಪೂರ್ಣ ವಾರ್ತೆಗೆ ನೀವು ಸಂಪೂರ್ಣ ವಿವರಣೆ ಕೊಟ್ಟಿದ್ದೀರಿ.